ಎಲ್ಲರಿಗೂ ನಮಸ್ತೆ. ತುಂಬ ದಿನಗಳ ನಂತರ ಒಂದು ಚುಮು ಚುಮು ಸ್ಟೋರಿ ಹೇಳಬೇಕು ಅಂತ ಅನಿಸಿ ಒಂದು ಚಿಕ್ಕ ಹಾಸ್ಯಕಥೆ ಮಾಡಿದ್ದೀನಿ. ಈ ಕಥೆಯನ್ನು ನೀವು ಎಲ್ಲರೂ ಪೂರ್ತಿ ಕೇಳಬೇಕು ಅಂತ ವಿನಂತಿ. ನಲವತ್ತು ವರ್ಷದ ಬಾಬು ಮತ್ತು ಅವನ ಐದು ತರಲೆ ಗೆಳೆಯರು. ಹಳ್ಳಿಯ ದೊಡ್ಡ ಮಂಟಪದಲ್ಲಿ ಡೋಲು ಟಮಟೆಗಳ ಸದ್ದು, ಜನಜಂಗುಳಿ. ನಲವತ್ತು ವರ್ಷದ ಬಾಬುಗೆ ಕೊನೆಗೂ ಮದುವೆಯಾಗುತ್ತಿದೆ. ಬಿಳಿ ಪೈಜಾಮ ಮತ್ತು ಕೆಂಪು ಶೇರ್ವಾಣಿಯಲ್ಲಿ ಮಿಂಚುತ್ತಿದ್ದ ಬಾಬು ತನ್ನ ಕನಸಿನ ಹುಡುಗಿ ಅನುಳನ್ನು ಮದುವೆಯಾಗಲು ಸಿದ್ಧನಾಗಿದ್ದ. ಆದರೆ ಅವನ ಐದು ಜನ ಪ್ರಾಣ ಸ್ನೇಹಿತರು ಮದುವೆಯನ್ನು ಮಾಡಿಸುವುದರ ಜೊತೆಗೆ ಅವನನ್ನು ಟ್ರೋಲ್ ಮಾಡಲು ಬಂದಿದ್ದರು. ರುದ್ರೇಶ್ ಮತ್ತು ಕಿರಣ್ ಚಡ್ಡಿ ದೋಸ್ತ್ಗಳು, ಸಾಗರ್, ಪ್ರಶಾಂತ್ ಮತ್ತು ನರಸಿಂಹ ಆಫೀಸ್ ಗೆಳೆಯರು. ಮಂಟಪದ ಮೂಲೆಯಲ್ಲಿ ಗುಂಪುಗೂಡಿದ್ದರು. ರುದ್ರೇಶ್ ಬಾಬುವಿನ ಹತ್ತಿರ ಬಂದು, ಬಾಬು, ನಿನ್ನ ಕನಸು ನನಸಾಯಿತು ಅಲ್ವಾ ಅಂತ ಹೇಳಿದ. ಹೌದು, ಆದರೆ ನಾನೇನು ಕನಸಲ್ಲಿ ಮದುವೆಯಾಗಿಲ್ಲ, ಇದು ನಿಜ ನಿಜ, ಬಾಬು ಸಂತೋಷದಿಂದ ನಗುತ್ತಾ ಉತ್ತರಿಸಿದ. ಆದರೆ ಇವತ್ತು ಮುಗಿದ ಮೇಲೆ ನಿನ್ನ ದಿನಗಳು ಹೇಗಿರುತ್ತವೆ ಗೊತ್ತಾ? ಕಿರಣ್ ಕುತೂಹಲದಿಂದ ಹೇಳಿದ. ಹೇಗಿರುತ್ತೆ ಅಂತ ಬಾಬು ಕೇಳಿದ. ಹೆಂಡತಿ ಹೇಳಿದ ಎಲ್ಲ ಕೆಲಸಗಳನ್ನು ಮಾಡಬೇಕು, ಊಟ ಮಾಡಬೇಕು ಅಂದ್ರೂ ಹೆಂಡತಿ ಪರ್ಮಿಷನ್ ತಗೋಬೇಕು ಅಂತ ಕಿರಣ್ ಹೇಳಿದ. ಬಾಬು ತಲೆ ಅಲ್ಲಾಡಿಸಿದ. ಮದುವೆಯ ಕಲ್ಯಾಣೋತ್ಸವ ಭರ್ಜರಿಯಾಗಿ ಮುಗಿಯಿತು. ಸಂಜೆ ಬಾಬು ತನ್ನ ಗೆಳೆಯರೊಂದಿಗೆ ಮೊದಲ ರಾತ್ರಿಯ ಬಗ್ಗೆ ಮಾತನಾಡುತ್ತಾ ಉತ್ಸಾಹ, ಭಯ, ಕುತೂಹಲದಿಂದ ಕಂಗಾಲಾಗಿದ್ದ. ನಾನು ಹೇಗೆ ಒಳಗೆ ಹೋಗುವುದು ಎಂದು ನಡುಗುತ್ತಾ ಕೇಳಿದ. ಗೆಳೆಯರು ಅವನಿಗೆ ಧೈರ್ಯ ನೀಡುತ್ತಾ ಒಂದೊಂದು ಸಲಹೆ ನೀಡಿದರು. ನೀನು ಹೆಂಡತಿಯನ್ನು ಮೆಚ್ಚಿಸಲು ಕವನಗಳನ್ನು ಹೇಳಬೇಕು ಎಂದು ಹೇಳಿ ರೊಮ್ಯಾಂಟಿಕ್ ಕವನಗಳನ್ನು ಕಲಿಸುತ್ತಾರೆ. ಜೊತೆಗೆ ರೂಮ್ ಬಾಗಿಲು ತೆಗೆದು ನಿಧಾನವಾಗಿ ಅವಳ ಹತ್ತಿರ ಹೋಗಬೇಕು. ಕಿರಣ್ ತತ್ವಜ್ಞಾನಿ ಥರ ಮಾತನಾಡುತ್ತಿದ್ದ. ಅಷ್ಟರಲ್ಲಿ ಸಾಗರ್, ಹೌದು, ನಿನ್ನ ಹೆಂಡತಿ ಈವರೆಗೆ ನಿನ್ನ ಕಣ್ಣುಗಳನ್ನು ಮಾತ್ರ ನೋಡಿದ್ದಾಳೆ, ಆದರೆ ನಿನ್ನ ಹೃದಯವನ್ನು ನೋಡಿದ್ದಾಳಾ? ತೀಕ್ಷ್ಣ ಪ್ರಶ್ನೆ ಹಾಕಿದ. ಮೊದಲು ಅವಳಿಗೆ ನಿನ್ನ ಹೃದಯದ ಮಾತು ಹೇಳು, ನರಸಿಂಹ ಪ್ರಾಯೋಗಿಕ ಸಲಹೆ ನೀಡಿದ. ಭಯಪಡಬೇಡ, ಗಾಬರಿಯಂತೂ ಆಗಲೇಬೇಡ, ಮೊದಲೇ ನಲವತ್ತು ವರ್ಷ ಆಗಿದೆ, ಹೃದಯಾಘಾತ ಆಗ್ಬಿಡುತ್ತೆ ಅಂತ ಪ್ರಶಾಂತ್ ಹೆದರಿಸಿದ. ಧೈರ್ಯ ಮಾಡಿ ಬಾಬು ರೂಮ್ ಒಳಗೆ ಹೋದ. ಅವನ ಹೆಂಡತಿ ಅನು ಮಂಚದ ಮೇಲೆ ಕುಳಿತಿದ್ದಳು. ಮಲ್ಲಿಗೆ ಹೂವಿನ ಸುವಾಸನೆ ಮತ್ತು ಗಂಧದ ಕಡ್ಡಿಯ ಘಮಲು ಅವನನ್ನು ಮಂತ್ರಮುಗ್ಧನನ್ನಾಗಿಸಿತ್ತು. ರೂಮ್ ತುಂಬ ಗುಲಾಬಿ ಮತ್ತು ಮಲ್ಲಿಗೆ ಹೂವಿನಿಂದ ಅಲಂಕರಿಸಲಾಗಿತ್ತು. ಹಣ್ಣುಗಳು, ಸಿಹಿ ತಿಂಡಿಗಳು ಮತ್ತು ಹಾಲು ಮೇಜಿನ ಮೇಲೆ ಇಟ್ಟಿದ್ದರು. ಬಾಬು ಮಂಚದ ಮೇಲೆ ಕುಳಿತಾಗ ಢಮಾರ್ ಎಂದು ಮಂಚ ಮುರಿಯಿತು. ಪ್ರಶಾಂತ್ ಮತ್ತು ಸಾಗರ್ ಮಂಚದ ಕಾಲುಗಳನ್ನು ದುರ್ಬಲಗೊಳಿಸಿದ್ದರು. ಬಾಬು ಮತ್ತು ಅನು ಜೋರಾಗಿ ಕಿರುಚಿದರು. ಗೆಳೆಯರು ನಗುತ್ತಿದ್ದರು. ಬಾಬು ಹಳೆ ಮಂಚ ಎಂದು ಸಮಾಧಾನ ಮಾಡಿಕೊಂಡು ಹಾಲು ಕುಡಿಯಲು ತೆಗೆದುಕೊಂಡ. ನರಸಿಂಹ ಅದರಲ್ಲಿ ವಾಸನೆ ಬಾರದ ವೈನ್ ಬೆರೆಸಿದ್ದ. ಹಾಲು ಕುಡಿದ ಬಾಬು ತೊದಲು ಮಾತಾಡಲು ಶುರು ಮಾಡಿದ. ಅನುಗೆ ಕೋಪ ಬಂದು ಮೊದಲ ರಾತ್ರಿಯಲ್ಲಿ ಕುಡಿದು ಬಂದಿದ್ದೀರಾ ಎಂದು ಜಗಳ ಮಾಡಲು ಶುರು ಮಾಡಿದ್ದಳು.
ಗೆಳೆಯರು ಇದನ್ನು ಕೇಳಿ ನಗುತ್ತಿದ್ದರು. ಇದೇ ಸಮಯದಲ್ಲಿ ರುದ್ರೇಶ್ ಬಾಬುವಿಗೆ ಕರೆ ಮಾಡಿ, ಬಾಬು ಹೊರಗೆ ಬಾ, ಸ್ವಲ್ಪ ಮಾತನಾಡಬೇಕು ಅಂದ. ಬಾಬು ಅನು ಜೊತೆ ಜಗಳವಾಡುತ್ತಾ ರುದ್ರೇಶ್ಗೆ ಸಮಾಧಾನ ಹೇಳುತ್ತಾ ರೂಮ್ನಿಂದ ಹೊರಗೆ ಬಂದ. ಏನು ಬಾಬು, ಹಸಿದ ಹುಲಿ ಥರ ಹಾರಾಡುತ್ತಿದ್ದೀಯಾ? ರೂಮಿಗೆ ಹೋಗಿ ಐದು ನಿಮಿಷ ಆಗಿಲ್ಲ, ಆಗಲೇ ಮಂಚ ಮುರಿದು ಬಿಟ್ಟಿದ್ದೀಯಾ ಅಂತ ರುದ್ರೇಶ್ ನಗುತ್ತಾ ರೇಗಿಸಿದ. ಒಳಗೆ ಮಂಚ ಮುರಿದಿರೋದು ನಿಮಗೆ ಗೊತ್ತು ಅಂತ ಬಾಬು ಆಶ್ಚರ್ಯದಿಂದ ಕಂಗಾಲಾಗಿದ್ದ. ಸರಿ, ಈಗ ಫೋನ್ ಮಾಡಿದ್ದು ಯಾಕೆ ಅಂತ ಕೇಳಿದ. ಅದಕ್ಕೆ ರುದ್ರೇಶ್, ಭಯ ಅಂತ ಇದ್ದ ಇದ್ದಲ್ಲ, ಸ್ವಲ್ಪ ಎಣ್ಣೆ ಹಾಕು ಅಂತ ಹೇಳೋಣ ಅಂತ ಕರೆದೆ ಅಂದ. ಲೋ ಮನೆ ಆಳ್ರ, ಹಾಲಿನಲ್ಲಿ ಎಣ್ಣೆ ಹಾಕಿ ಹಾಳು ಮಾಡಿರೋ ಸಾಕಾಗಲ್ವಾ? ಬಾಬು ಬೈಯುತ್ತಿದ್ದಾಗ ಕಿರಣ್ ಮತ್ತು ನರಸಿಂಹ, ಯಾಕೋ ಕೋಪ ಮಾಡ್ಕೊಂಡಿದ್ದೀಯಾ, ಏನಾಯ್ತು ಎಂದು ಕೇಳಿದರು. ಇನ್ನೂ ಏನೂ ಆಗಿಲ್ಲ ಕಣೋ, ಇನ್ನು ಮೇಲೆ ಮಾಡಬೇಕು ಅಂತ ಹೇಳಿ ಬಾಬು ರೂಮಿಗೆ ಹೋದ. ಗೆಳೆಯರು ಮತ್ತೆ ನಗಲು ಶುರು ಮಾಡಿದರು. ಕಿಟಕಿ ಹತ್ತಿರ ನಿಂತು, ಇವತ್ತು ಮೊದಲ ರಾತ್ರಿ ಹೇಗೆ ಮಾಡ್ಕೊಳ್ತೀಯ ನೋಡ್ತೇವೆ ಎಂದು ಪಿಸುಗುಟ್ಟಿದರು. ಬಾಬು ನಗುತ್ತಾ ಅನು ಹತ್ತಿರ ಬಂದು, ಹಾಲು ಬೇಡ, ಹಣ್ಣು ತಿನ್ನಿಸುತ್ತೇನೆ ಎಂದು ಹೇಳಿ ಹಣ್ಣು ತಿನ್ನಿಸಲು ಹೋದ. ಅಷ್ಟರಲ್ಲಿ ಸಾಗರ್ ಕರೆಂಟ್ ಕಟ್ ಮಾಡಿದ. ಕಿಟಕಿ ಮತ್ತು ಬಾಗಿಲುಗಳನ್ನು ಬಡಿಯಲು ಶುರು ಮಾಡಿದರು. ಕೋಪಗೊಂಡ ಬಾಬು ಎಲ್ಲರನ್ನೂ ಮನೆಗೆ ಹೋಗಲು ಹೇಳಿದ. ಗೆಳೆಯರು ಹೊರಗೆ ಬಂದರು. ಪ್ರಶಾಂತ್ ಕೆಳಗೆ ಬಿದ್ದಂತೆ ಕಾಲು ಮುರಿತು ಅಂತ ಜೋರಾಗಿ ಕಿರುಚುತ್ತಾ ನಾಟಕ ಮಾಡಿದ. ಶಬ್ದ ಕೇಳಿ ಬಾಬು ಹೊರಗೆ ಓಡಿ ಬಂದ. ಪ್ರಶಾಂತ್ ಕೆಳಗೆ ಮಲಗಿ ಕಿರುಚುತ್ತಿದ್ದ. ಬಾಬು ಇವತ್ತು ಇವರು ನನ್ನ ಮೊದಲ ರಾತ್ರಿ ಮಾಡೋಕೆ ಬಿಡಲ್ಲ ಎಂದುಕೊಂಡು ರೂಮಿಗೆ ಓಡಿ ಹೋದ. ಬಾಗಿಲು ಚಿಲಕ ಹಾಕದು ಮರೆತ. ಅನು ಕೋಪದಿಂದ, ಇದೇ ಕೊನೆ, ಇನ್ನೊಂದು ಸಾರಿ ಹೊರಗೆ ಹೋದರೆ ನೋಡಿ ಹೊರಗೆ ಮಲಗಿಸುತ್ತೇನೆ ಎಂದು ಕಿರುಚಾಡಿದಳು. ಇಲ್ಲ ಚಿನ್ನ, ಈ ಸಮಯವನ್ನು ವ್ಯರ್ಥ ಮಾಡೋಕ್ಕಾಗುತ್ತಾ ಎಂದು ಹೇಳಿ ಅವಳನ್ನು ತಬ್ಬಿಕೊಳ್ಳಲು ಹೋದ. ಅಷ್ಟರಲ್ಲಿ ಗೆಳೆಯರು, ಲೋ ಬಾಗಿಲು ಚಿಲಕ ಹಾಕು, ಇಲ್ಲ ಅಂದ್ರೆ ನಿನ್ನ ಮೊದಲ ರಾತ್ರಿ ನಾವೆಲ್ಲ ನೋಡಬೇಕಾಗುತ್ತೆ ಎಂದು ಕಿರುಚಿದರು. ಬಾಬು ಗಾಬರಿಯಿಂದ ಓಡಿ ಬಂದು ಬಾಗಿಲು ಚಿಲಕ ಹಾಕಿದ. ನಂತರ ಅನು ಮತ್ತೆ ಬಾಬು ಸ್ವಲ್ಪ ಸಮಯ ಮಾತನಾಡುತ್ತಾ ಬಂದಿರುವ ಗಿಫ್ಟ್ ಎಲ್ಲ ನೋಡುವ ಅಂತ ಎಲ್ಲ ಗಿಫ್ಟ್ನ ಬಾಕ್ಸ್ಗಳನ್ನು ಓಪನ್ ಮಾಡುತ್ತಾ ಇದ್ದರು. ಅಷ್ಟರಲ್ಲಿ ಬಾಬು ತನ್ನ ಗೆಳೆಯರು ಒಳ್ಳೆ ಗಿಫ್ಟ್ ಕೊಡ್ತಾರೆ ಅಂತ ಖುಷಿಯಲ್ಲಿ ಅನು ಹತ್ತಿರ ಕೊಚ್ಚಿಕೊಳ್ಳುತ್ತಾ ಇದ್ದ. ಸರಿ, ಅದೇನು ಅಂತ ಗಿಫ್ಟ್ ಕೊಟ್ಟಿದ್ದಾರೆ ನೋಡ್ತೀನಿ ಅಂತ ಕುತೂಹಲದಿಂದ ಕಾಯುತ್ತಾ ಇದ್ದಳು. ಬಾಬು ಗಿಫ್ಟ್ ನಿಧಾನವಾಗಿ ಓಪನ್ ಮಾಡಿದ ತಡ ಬುಸ್ ಬುಸ್ ಅಂತ ಒಂದು ಪ್ಲಾಸ್ಟಿಕ್ ರಿಮೋಟ್ ನಾಗರ ಹಾವು ಹೊರಗೆ ಬಂತು. ಅನು ಅಲ್ಲೇ ಮಲಗಿದಳು. ಹಾವು ಮೂಲೆ ಸೇರಿತು. ಬಾಬು ಬೆಳಗಿನ ತನಕ ಹಾವು ಅನು ಹತ್ತಿರ ಬರದಂತೆ ನೋಡಿಕೊಳ್ಳುತ್ತಾ ಇರುವಾಗಲೇ ಬೆಳಕಾಯಿತು. ಅನು ಮಲಗಿದ್ದಳು. ಬಾಬು ಬಾಬು ಬಾಗಿಲ ಬಳಿ ಪಂಚೆ ಹಿಡಿದುಕೊಂಡು ನಿಂತಿದ್ದನು. ಮಧ್ಯಾಹ್ನ ಗೆಳೆಯರು ಮನೆಗೆ ಬಂದರು. ಏನ್ ಬಾಬು, ರಾತ್ರಿ ಫುಲ್ ಜೋರಾ ಎಂದು ಕೇಳಿದರು. ಬಾಬುಗೆ ಕೋಪ ನತ್ತಿಗೇರಿತ್ತು. ಎಣ್ಣೆ ಹಾಕಿದ್ದ ರುದ್ರೇಶ್ ಎಲ್ಲ ಎಡವಟ್ಟುಗಳನ್ನು ಒಂದೊಂದಾಗಿ ಹೇಳಲು ಶುರು ಮಾಡಿದ. ಬಾಬು ಕೋಪದಿಂದ ಗೆಳೆಯರನ್ನು ಬೈದು ಹೊರಗೆ ಕಳುಹಿಸಿದ. ನಂತರ ಅನು ಅವರ ಹತ್ತಿರ ಬಂದು, ನಿಮ್ಮ ಸ್ನೇಹಿತರು ನಿಮ್ಮನ್ನು ಎಷ್ಟು ಪ್ರೀತಿಸುತ್ತಾರೆ ನೋಡಿ, ತಮಾಷೆ ಮಾಡಿದರೂ ಅವರು ನಿಮ್ಮ ಸಂತೋಷವನ್ನು ಬಯಸುತ್ತಾರೆ ಎಂದು ಹೇಳುತ್ತಾಳೆ.
ಬಾಬುಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಮರುದಿನ ಅವನು ತನ್ನ ಗೆಳೆಯರನ್ನು ಕರೆದು ಕ್ಷಮೆ ಕೇಳುತ್ತಾನೆ. ಗೆಳೆಯರು ಅವನನ್ನು ಕ್ಷಮಿಸುತ್ತಾರೆ ಮತ್ತು ಅವರ ಸ್ನೇಹವು ಮತ್ತಷ್ಟು ಗಟ್ಟಿಯಾಗುತ್ತದೆ. ಮದುವೆಯ ನಂತರ ಬಾಬು ಮತ್ತು ಅನು ತಮ್ಮ ಗೆಳೆಯರೊಂದಿಗೆ ಸಂತೋಷದಿಂದ ಜೀವನ ನಡೆಸುತ್ತಾರೆ. ಈ ಚುಮ್ಮು ಚುಮ್ಮು ಕತೆ ಕಾಲ್ಪನಿಕವಾಗಿದೆ. ಇಷ್ಟ ಆಗಿದ್ದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಇನ್ನೊಂದು ಕಥೆಯೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದ.